ನಿತ್ಯ ಜೀವನದಲ್ಲಿ ಕಗ್ಗ ಭಾಗ ನೂರ ಐವತ್ಮೂರು. ಕುಸಿದು ಬೀಳಲಿ ಧರಣಿ, ಕಳಚಿ ಬೀಳಲಿ ಗಗನ, ನಶಿಸಲಿ ನಿನ್ನೆಲ್ಲವೇ ನಾದೊಡೆಯನು, ಬಸವಳಿಯದಿರು ಜೀವ ವಸಿಸು ಶಿವ ಸತ್ವದಲ್ಲಿ, ಕುಶಲವೆದೆ ಗಟ್ಟಿಯಿರೆ ಮಂಕುತಿಮ್ಮ. ಈ ಪದ್ಯದಲ್ಲಿ ಕುಶಲ ಅಂದರೆ ಸಂತೋಷ, ಎದೆಗಟ್ಟಿಯಿರೆ ಮನಸ್ಸು ಪ್ರಶಾಂತವಾಗಿರುವುದು ನಮಗೆ ಬೇಕಾಗಿರುವುದು. ಕುಸಿದು ಬೀಳಲಿ ಧರಣಿ, ಕಳಚಿ ಬೀಳಲಿ ಗಗನ, ನಶಿಸಲಿ ನಿನ್ನ ಎಲ್ಲ ಆಸೆಗಳು. ನನ್ನ ಮನಸ್ಸಿನಲ್ಲಿ ಏನೆಲ್ಲ ಆಗಬೇಕು ಅನ್ನುವಂತಹದ್ದು ಇತ್ತು, ಆಸೆ ಆಕಾಂಕ್ಷೆಗಳು, ಬಯಸಿದ ಆಸೆಗಳು ಆಗಲಿಲ್ಲ, ಪರವಾಗಿಲ್ಲ, ಬಸವಳಿಯದಿರು ಅಂದರೆ ಅಳುತ್ತಾ ಕೂರಬೇಡ. ವಸಿಸು ಶಿವಸತ್ವದಲ್ಲಿ, ಹೃದಯವನ್ನು ಬೆಳಗುತ್ತಿರುವ ಶಿವಸತ್ವದಲ್ಲಿ, ಹೊರ ಪ್ರಪಂಚದಲ್ಲಿ ಆನಂದವಾದ ರೀತಿಯಲ್ಲಿ ಪ್ರಶಾಂತತೆಯಿಂದ ಇರಬೇಕು. ಹೊರ ಜಗತ್ತಿನಲ್ಲಿ ಪೆಟ್ಟು ಬೀಳದೆ ಇರುವಂತಹದ್ದು ವಿಶೇಷ ಅಲ್ಲ. ಹೊರ ಜಗತ್ತಿನಲ್ಲಿ ನಾನಾ ರೀತಿಯ ಪೆಟ್ಟು ಬಿದ್ದಾಗಲೂ ಕೂಡ ಮತ್ತೆ ಮತ್ತೆ ಅದನ್ನು ಸರಿಪಡಿಸಿಕೊಂಡು ಹೋಗುವುದೇ ಜೀವನ. ಮಲವಿರದ ಮೈ ಇರದು, ಕೊಳೆ ಇರದ ಮನವಿರದು. ಮತ್ತೆ ಮುಂದಿನ ಭಾಗದಲ್ಲಿ ನೋಡೋಣ. ಧನ್ಯವಾದಗಳು.